ಮಗಳ ಸ್ವಲ್ಪರ ತಿಳಿತದ ನಿನಗ? ಆ ಆರಾಮ ಕುಂದ್ರದು ಒಂದೇ ಮಾಡ್ತೀಯಲ್ಲ, ತಿನ್ನೋದು ಕುಂದ್ರದು ತಿನ್ನೋದು ಕುಂದ್ರದು. ನಿಮ್ಮ ಅಪ್ಪನ ಬಗ್ಗೆ ಜರ ಕಾಳಜಿ ಐತೆ ನಿನಗ? ಹೋಗವ್ವ ಹೋಗು, ನಿಮ್ಮ ಅಪ್ಪ ಎಷ್ಟೊತ್ತಾತು ನಿನ್ ಸಂಬಂಧ ಕುಂತೀನಿ. ನನ್ನ ಮಗಳು ಯಾವಾಗ ಮಾಡ್ಕೊಂಡು ಬರ್ತಾಳ ಚಾ, ಯಾವಾಗ ಮಾಡ್ಕೊಂಡ್ ಬರ್ತಾಳ ಚಾ ಅಂದ್ರೆ ಹೋಗು, ಒಂದೆರಡು ಕಪ್ ಚಾ ಮಾಡು, ನೀನು ನಾನು ಶಂಡುನು.
ಏನ್ ಮಾಡಂದಿ? ಏನಾಯ್ತು ಮನ್ಯಾಗ ಅಂತ ಮಾಡ್ಕೊಂಬರ್ಲಿ ನಂಗ್ ಚಾ? ಸಕ್ರಿಲ್ಲ, ಚಾ ಪುಡಿ ಇಲ್ಲ, ಮತ್ ಹೋಗಿ ಚಾ ಮಾಡ್ಕೊಂಬ ಅಂತ.
ಯಾಕವ್ವ ಕಿರಾಣಿ ಅಂಗಡಿ ಇಲ್ಲ, ಅವ್ರಿಗೆ ಹೇಳಿಲ್ಲ ತಿಂಗಳಿಗೊಮ್ಮೆ ಚೊಕ್ಕ ಕೊಡ್ತೀನಿ ರೊಕ್ಕ, ಹೋಗಿ ತೊಗೊಂಬರ್ಬೇಕು, ಚಾ ಮಾಡ್ಬೇಕು, ಅದನ್ನು ತಿಳಿಸಿ ಹೇಳ್ಬೇಕನ್ನ.
ಏಹೇ, ನನಗ ಆಗುದಿಲ್ಲಪ್ಪ, ನಾ ಅಂಗಡಿಗ ಹೋಗುದಿಲ್ಲ.
ಯಾಕವ್ವ ಏನಾಗ್ಯದ, ಹಿಂಗ್ಯಾಕ ಮಂಡುತನ ಮಾಡಾಕತ್ತಿದಿ?
ಹಿಂಗ್ಯಾಕ ಮಂಡತನ ಮಾಡತ್ತಿ ಅಂತ ಕೇಳ್ತಲ್ಲ ಯಪ್ಪ, ನಾ ಅಂಗಡಿಗೆ ಹೋಗುದಷ್ಟ ತಡ. ಹಿಂದಿಂದರ ಕೊಡ್ರಿ ಮುಂದಿಂದರ ಕೊಡ್ರಿ, ಹಿಂದಿಂದರ ಕೊಡ್ರಿ ಮುಂದಿಂದರ ಕೊಡ್ರಿ ಅಂತಾನ.
ಏನವ್ವ ಅದು?
ಬಾಕಿ ಅಪ್ಪ, ಮೊನ್ನ ಕಡ್ಡಿ ಪಟ್ನ ತರಕ್ ಹೋಗಿದ್ನಲ್ಲಪ್ಪ, ಈ ಕಡ್ಡಿ ಪಟ್ನ ಇಟ್ಟ ನನಗ್ ಹಿಂದಿನ ಕೊಡ್ರಿ ಅಂದಾನ.
ಹಾ, ನಿನಗ್ಯಾಕೆ ಕೇಳ್ತಾನ ತಂಗಿ ಅವ? ಅಲ್ಲ, ಹೋದ ತಿಂಗಳ ನಾನ ಹಿಂದಿಂದ ಕೊಟ್ಟು ಬಂದಿನಿ ಬಾಕಿನ.
ಅಲ್ಲಪ್ಪ, ನೀ ಕೊಟ್ಟಿದ್ ನನಗೇನ್ ಗೊತ್ತನ? ನೀ ಏನಾರ ನನ್ ಮುಂದ್ ಹೇಳಿ ನಿಂಗ್ ಕೊಟ್ಟಿನವ ಅಂತ ಹೇಳಿ.
ಈಗ ನೀ ಹೋಗು, ಅವ ಏನಾರ ಕೇಳಿ ಅವಾಗ ನನಗ್ ಬಂದ್ ಹೇಳು, ನಾ ಹೋಗ್ತೇನಿ. ಆತಿಲ್ಲ?
ಅಯ್ಯಪ್ಪ, ಮನ್ಯಾಗ ಸಕ್ರೆ ಅಷ್ಟಲ್ಲ, ಗೋಧಿ, ಸಕ್ರಿ, ಚಾ ಪುಡಿ, ಒಳ್ಳೆಣ್ಣೆ ಎಲ್ಲಾ ಖಾಲಿ ಆಗೈತಿ. ಈಗ ಹೋಗಿ ಎಲ್ಲಾ ತಗೊಂಡ್ ಬರ್ತೀನಿ ನೋಡ. ನೀ ಬರ್ತಿಲ್ಲ ಅಲ್ಲಿ?
ಅಲ್ಲ, ನೀ ಹೋಗು, ನನ್ನ ಹೆಸರು ಹೇಳು, ನಮ್ಮ ಅಪ್ಪ ಕೊಡ್ತಾನ ಯಾಕ್ರಿ ಅಂತ ಹೇಳು.
ಬಾ.
ಏ ಬಾಯಿ, ಹಂಗ ನುಳ್ದಾಡ್ಕೋತ ನಿಂದ್ರಬೇಡ, ಏನ್ ಬೇಕು ಹೇಳು.
ನನಗ್ರಿ ಗೋಧಿ ಹಿಟ್ಟ, ಸಕ್ರಿ, ಚಾ ಪುಡಿ, ಅಕ್ಕಿ, ಅವಲಕ್ಕಿ, ರವಾ, ಆಮೇಲೆ ಮಸಾಲಿ ಪೌಡ್ರ್, ಬಟ್ಟಿಗಚ್ಚ ಸೋಪ್ ಇವೆಲ್ಲ ಬೇಕು ನೋಡ್ರಿ.
ಏನ್ ಇಟ್ಟುದ್ ನಿಮ್ಮ ಅಪ್ಪ ಒಂದ್ ಲಿಷ್ಟ ಕೊಟ್ ಕಳ್ಸ್ಯಾನ್ಲ, ಗೋಧಿ ಹಿಟ್ಟ, ಸಕ್ರಿ, ಚಾಪಡಿ, ಬೆಲ್ಲ. ಅಲ್ಲ, ಮೂರ್ ಮೂರ್ ತಿಂಗಳಾಯ್ತ, ಹಿಂದಿಂದು ಇಲ್ಲ ಮುಂದಿಂದು ಇಲ್ಲ, ಮನೆ ಹೇಳಿ ಕಳ್ಸಿನಿ ಇಲ್ಲ ನಿನಗನ. ಅಲ್ಲ, ನಿಮ್ಮ ಅಪ್ಪಗಂತೂ ಕುಡೋದಾಗಂಗಿಲ್ಲ. ಅಲ್ಲ, ಕಡ್ಡಿ ಬಿ ಒಯ್ಲಾಕ್ ಬಂದಿದ್ದ ಅವತ್ ಹೇಳಿ ನಿನಗ, ಹೋಗಿ ಹೇಳಿ ನಿಮ್ಮ ಅಪ್ಪಗೆ ಹೇಳಿ ಬಂದ್ ಹಿಂದಿಂದ್ರೆ ಕೊಟ್ಟು ಹೋಗುವ ಅಂತ ಹೇಳಿನಿ. ನೀನು ಬಂದ್ ಕೊಡಾಕ್ತಾ ಇರಲಿಲ್ಲ, ಅವನು ಬಂದ್ ಕೊಡಾಕ್ತಾ ಇರಲಿಲ್ಲ. ಏನ್ ನಿಮ್ಗೆ ಉದ್ರಿ ಕೊಟ್ಟಿ ಅಂಗಡಿ ಕೀಲಿ ಹಾಕೊಂಡ್ ಕುಂಡ್ರಲ್ಲ, ಉದ್ರಿ ಕೊಡಂಗಿಲ್ಲ ಅಂದಾರ ಅಂತ ಹೇಳಿ ಹೋಗು, ಹೋಗಿ ನಿಮ್ಮ ಅಪ್ಪನ ಕಳಸ್. ಏನ್ ಮೂರ್ ಮೂರ್ ದಿವ್ಸ ನಾಟಕ ನಡೆಸಿರ ಏನ್?
ಅಯ್ಯ, ನೀವ್ ಅದ್ರ ಬಗ್ಗೆ ಏನು ತಲಿ ಕೆಡ್ಸ್ಕೋಬ್ಯಾಡ್ರಿ. ಹಿಂದಿಂದ ಏನೈತಿ ನಮ್ಮ ಅಪ್ಪ ಎಲ್ಲಾ ಕೊಡ್ತಾನಂತ, ಮುಂದಿಂದ ನಾ ಕೊಡ್ತೀನಂತ. ಇನ್ ಮುಂದ್ ಎಷ್ಟ್ ಬಾಕಿ ಆಕತ್ ಹೇಳ್ರಿ, ಎಲ್ಲಾ ನಾನಾ ತೀರಿಸ್ತೀನಿ.
ಇವತ್ತಿನ ಹಿಡ್ಕೊಂಡು ಮುಂದಿನ ನೀನೇ ಕೊಡ್ತೀಯ?
ಎಲ್ಲ ಮುಂದಿನ ನಾನಾ ಕೊಡ್ತೀನಂತ.
ನೋಡ, ಹಿಂದಿಂದ ನಿಮ್ಮ ಕೊಡ್ಲಿಕ್ಕೂ ನಡೀತದ, ಹಿಂದಿಂದಕ್ಕೆ ಬೆಂಕಿ ಹತ್ತಿ ಹೋಗಲ್ಯಾಕ.
ಹ್ಮ್ ಹ್ಮ್ ಏ
ನನಗ್ ಮುಂದಿಂದ ಕೊಟ್ರ ಸಾಕು.
ಯಾಕಂದ್ರ ನಂದು ನಡಿಬೇಕಲ್ಲ. ಹೇಗಪ್ಪ ಇಲ್ಲಿ ಉದ್ರಿ ಲೆಕ್ಕ ನಡ್ದಾವ ಅಣ್ಣ, ಇಲ್ಲಿ ಮುಂದಿಂದ ಕೊಟ್ಟಪ್ಪ ಅಂದ್ರ ನಮ್ದು ಲೆಕ್ಕ ನಡಿಬೇಕಲ್ಲ ಇಲ್ಲಿ. ಯಾಕ ಮಾಲ್ ತರಬೇಕು, ಹಾಕ್ಬೇಕು, ಹಿಂದಿಂದಕ್ಕೆ ಬೆಂಕಿ ಹಚ್ಚಿ ಹೋಗಲ್ಯಾಕ. ಆ ಹಿಂದಿಂದ ಬಿಟ್ಟು ಬಿಡ್ನಿ, ಅವ ನಿಮ್ಮ ಅಪ್ಪನ ಮ್ಯಾಗ ಹಾಕಿಲ್ಲ, ನಿಮ್ಮ ಅಪ್ಪ ಕೊಡೋಲ್ಯಾಕ ಹಾಳಾಗಿ ಹೋಗೋಲ್ಯಾಕ.
ಏ ಅಣ್ಣ,
ಏನ್ ಸುಮ್ನಿಂದ್ರಲೇ ಒಟ್ಟು ಇವತ್ತಿನ ಹಿಡ್ಕೊಂಡು ಮುಂದಿಂದ ಏನೈತ್ಲ ನಿನ್ನ ಮುಖ ನೋಡಿ ಇನ್ನು ಯಾವಾರ ನಂದ್ ಹೇಳ್ತೀನಿ ನಾ. ಇನ್ನು ಮುಂದಿಂದ ನಾ ಹೇಳ್ದಾಗ ಬಂದ ನೀ ಮುಂದಿಂದ ಕೊಡ್ಲಿಲ್ಲ, ಯಾವಾರ ಲೈನ್ ತಪ್ತಾವ ನೋಡು.
ಇಲ್ಲ ಇಲ್ಲ ಇಲ್ಲ, ಕೊಡ್ತೀನಿ ಕೊಡ್ತೀನಿ.
ಹಾ, ಹೀಗೆ ಹೇಳವನ. ಏನ್ ಬೇಕಾ? ಏ
ಏ ಅಣ್ಣ, ಒಂದ್ ನಿರ್ಮಾ ಸಾಮಾನು ಕೊಡು, 4 ಸ್ಟಾರ್ ಕೊಡು.
ಹಲೋ ತಮ್ಮ, ಇಲ್ಲಿದೇನ ಅಂಗಡಿ ಅವ, ಅಲ್ಲಲ್ಲ.
ಹಾ ಹಾ, ಆಯ್ತು ಆಯ್ತು ಕೊಡು.
ಯಾವ್ದೇವ ಓಯ್ ತಗೊಂಡ್ ನಡಿ. ಇಲ್ಲಿದ ನೋಡು ಸ್ಟಾರ್, ಯಾಕಂಡ್ ನೋಡ್ಲತ್ತಿ, ನಡಿ ತಗೊಂಡ್ ನಡಿ, ತಗೊಂಡ್ ನಡಿ.
ಹಾ ಹಾ, ಹಚ್ಚಣ್ಣ, ನನ್ನ ಹೆಸರ ಮ್ಯಾಗ, ನನ್ನ ಹೆಸರ ಮ್ಯಾಗ ಹಚ್ಚು.
ಏನ್ರಿ ನಿಮ್ ಅಂಗಡಿ ಬರೋ ಮೂಳುಗಳೆಲ್ಲ ಇಂತಾವ್ ಬರ್ತಾವ ನನ್ ತಿನ್ನಾನ.
ಏ ಹೊಲ್ ಬಿಡ್ರಿ, ಆ ಕುರ್ದ ಏನ್ ಹಚ್ಚಿರಿ? ಅಂಗಡಿ ಅಂದ ಬಳಕ 12 ತರ ಗಿರಾಕಿ ಬರ್ತಿರ್ತಾವ. ಅವ್ರು ನಿಮಗೂ ನೋಡ್ತಾರ, ನಮಗೂ ನೋಡ್ತಾರ. ಅದು ಹೋಲ್ ಬಿಡ್ರಿ, ನಿಮಗೆ ಏನೇನ್ ಬೇಕು ಅದು ಹೇಳ್ರಿ ಈಗ.
ಏನೇನ್ ಬೇಕಾ ಎಲ್ಲಾ ನಾ ಹೇಳ್ತನಂತ ಬಡ ಬಡ ಲೆಕ್ಕ ಬರ್ದ್ ಇಡ್ರಿ ನೀವು.
ಹಾ, ನೀವ್ ಏನೇನ್ ಬೇಕು ಹೇಳ್ಬಿಡ್ರಿ, ಬಿಡ ಬೇಡ.
ಆ ಉಪ್ಪಿನ ಪ್ಯಾಕೆಟ್ ಅದ್ ಹಾಕ್ರಿ, ಆಮೇಲೆ ಒಂದ್ 4 ಬಿಸ್ಕಿಟ್ ಹಾಕ್ರಿ, ಆಮೇಲೆ ಆ ಕೂಲ್ ಪೌಡ್ರ್, ಅವಲಕ್ಕಿ, ಒಳ್ಳೆಣ್ಣೆ ಪ್ಯಾಕೆಟ್ ಅವನ್ನೆಲ್ಲ ಇಡ್ರಿ.
ಹಾ ರೀ, ಹಾ ಚೀಲ ತಂದಿರಲೇ?
ಚಾ ಪುಡಿ ಚೀಲ ತಂದಿಲ್ರಿ.
ಚಾಪಡಿ ಕುಲ್ಲ ಇಲ್ರಿ, ಪ್ಯಾಕೆಟ್ ತೊಗೊಂಡ್ ಹೋರಿ.
ಸಕ್ರಿ ಕೊಡ್ರಿ ಒಂದ್ 2 ಕಿಲೋ.
ಸಕ್ಕರೆ 2 ಕಿಲೋ. ಮತ್ತ ಚೀಲ ತೆಗೀರಿ, ಚೀಲ ತೆಗೀರಿ ನೀವು.
ಏ ಚೀಲ ತಂದಿಲ್ರಿ ನಾ.
ಏ ಚೀಲ ತರ್ಲಿ ತಂದಿಲ್ಲ ಅಂದ್ರೆ ನಾ ಚೀಲ ಅಂಗಡಿ ಅಂತ ಕೊಡ್ಲೇನ ಇಲ್ಲಿದ?
ಯಾಕ ನಿಮ್ ಅಂಗಡಿಯಾಗ ಕ್ಯಾರಿ ಬ್ಯಾಗ್ ಇಲ್ಲ ಏನ್ರಿ?
ಏ ಯವ್ವ, ನಮಗ್ ಇದಕ್ಕ ತಲಿ ತಾಪಕ್ಕದ್ ಹೋಗು.
ಅಯ್ಯಯ್ಯೋ,
ಎಲ್ಲ ಸಂತಿ ಇಲ್ಲೇ ಇಟ್ಟಿರ್ತೀನಿ, ಮನಿಗ್ ಹೋಗಿ ಚೀಲ ತೊಗೊಂಬ ಹೋಗು ಹೋಗು.
ಏ ಏನ್ ಅಯ್ಯಪ್ಪ, 500-600 ರೂಪಾಯಿ ಸಂತಿ ಮಾಡ್ತೀವಿ, ಒಂದ್ ಚೀಲ ಇರ್ಲಾರ್ದಂಗ ಅದೇ ನೀನ್ ದೊಡ್ಡ ಅಂಗಡಿ ಇಟ್ಕೊಂಡ್.
ಹಾ, 500-600 ರೂಪಾಯಿ ಸಂತಿ ಮಾಡು, 20-30 ರೂಪಾಯಿ ಚೀಲ ಪಗಾಡ್ ಕೊಡ್ಲೇನ? ಹೋಗ್ ತೊಗೊಂಬ ಹೋಗು.
ಯಾಕ ಮತ್ ಸಂತಿ ಮಾಡಿದ್ರ ಹಾಕಿ ಕೊಡ್ಬೇಕು. ಅಲ್ಲೈತನ್ ನೋಡ್ರಿ ಒಂದ್ ಯಾವ್ದಾರ ಚೀಲ, ಆ ರಟ್ಟಿನ್ ಬಾಕ್ಸ್ ಖಾಲಿ ಐತನ್ ಹಾಕ್ರಿ ಅದ್ರಾಗ.
ಇಲ್ಲ ಯಾವ ಚೀಲ ಇಲ್ಲ, ಚೀಲ ತೊಗೊಂಬ ಹೋಗು.
ಏನ್ರಿ ಇಷ್ಟೆಲ್ಲಾ ವ್ಯಾಪಾರ ಮಾಡಿ ನೀವ್ ಒಂದ್ ಚೀಲ ಇಲ್ಲನ್ರಿ ನಿಮ್ ಅಂಗಡ್ಯಾಗ?
ಚೀಲ ಇಟ್ಟಿದ್ದೆ, ಏನ್ ಮಾಡೋದು, ಆಗಳೇ ಬಂದ್ ಹೋಯ್ತಲ್ಲ ಗಿರಾಕಿ. ಅಂತ ಗಿರಾಕಿ ಬಂದಿಂದ ಚೀಲನೇ ಖಾಲಿ ಆಗಿ ಹೊಂಟವ ನಮ್ಮ. ಅದ್ರ ಸಂಬಂಧ ಚೀಲ ಇಡುದ ಬಿಟ್ಟಿನಿ ನೋಡು. ನಿನ್ನ ಸಂತ ಇಲ್ಲೇ ಇರ್ತದ, ಮನಿಗ್ ಹೋಗು, ಹೋಗಿ ಚೀಲ ತಗೊಂಡು ಬಾ, ತುಂಬ್ಕೊಂಡ್ ಹೋಗು. ನನ್ನಂತೇನಂತೂ ಚೀಲ ಇಲ್ಲ.
ಆತ್ ಬಿಡು, ನಿನ್ನ ಚೀಲ ಅಂತ್ರ ಮಂದಿಗೆ ಕೊಟ್ಟಿನಂತಿ, ನಾನ ಮನಿಗ್ ಹೋಗಿ ಒಂದ್ ಚೀಲ ತಗೊಂಡ್ ಬರ್ತೇನಿ.
ಏನ್ ಯಾರು ಉಪಕಾರಕ್ಕೆ ತರ್ತೀರಿ ಏನ್ ಚೀಲ? ಸಂತಿ ಕುಡುದಲ್ದೆ ಮತ್ತೆ ಅದ್ರ ಕೂಡ ಚೀಲನೂ ಪುಗಾಟ್ ಕೊಡುನ? ಯಾವ ಗಿರಾಕಿಲೇ ಇವು? ಮತ್ತೆ ಉದ್ರಿನೂ ಕೊಡ್ಬೇಕು, ಚೀಲನೂ ಕೊಡ್ಬೇಕತ್.
ಇವನವನ ಒಂದು ತಾಸು ಆತು ನನ್ನ ಮಗಳು ಕಳಿಸಿ. ಹೋಗವ ಕಿರಾಣಿ ಅಂಗಡಿಯನ್ನು ಮಾಲು ತಗೊಂಬ ಅಂದ್ಯ, ಚೀಲನೂ ಒಯ್ದಿಲ್ಲ. ಮೊದಲ ಆ ಅಂಗಡಿಯವನು ಚೀಲ ಕಳ್ಕೊಂಡು ಅವ ಮಂದಿ ಚೀಲಕ್ಕ ಗಂಟು ಬೀಳ್ತಾನವ. ನೀತಿ ಎಲ್ಲರ ಅದಾಳೋ ಏನೋ.
ಏ ಯವ್ವ, ನಾ ನೋಡ್ರ ಚೀಲ ತಗೊಂಬರ್ಲಾರ್ದ ಬನ್ನಿ. ಈಗ ನಮ್ಮಪ್ಪ ನೋಡಿದ್ರ ಏನಂತಾನೇನ್ ಸುದ್ದಿ.
ನಿನ್ನವನ ಎಷ್ಟೊತ್ತಾತ ಅಂಗಡಿಗೆ ಹೋಗಿ ಮಾಲು ತಗೊಂಡು ಜಲ್ದಿ ಮನುಷ್ಯರ ಅಂದ್ರ ಅಲ್ಲೇನು ಹೋಗಿ ಅವನ್ ಜೋಡಿ ಹಲ್ಟಿ ಹೊಡ್ಕೊಂತ ಕುಂತಿ ಏನು ಇಡ್ಲೇನೋ ಒಂದು ಬಾಕ್ ಕಾನಾಗ.
ಏ ಅಪ್ಪ, ನಾ ಹೇಳಿದ್ದಿಲ್ಲ ನಿನಗ, ಅವ ಹಿಂದಿಂದ ಕೊಡೋ ಮಟ್ಟ ಮುಂದಿಂದ ಕೊಡೋದಿಲ್ಲ ಅಂತ ಹೇಳಿ ಅನ್ನ ಅಂತಾನ ಅಂತ ಹೇಳಿ.
ಹಾ ಹೇಳ್ಬೇಕಿಲ್ಲ, ಹಿಂದಿನ ಬಾಕಿ ಸಾಫ್ ಮಾಡ್ತೀವಪ್ಪ, ಮುಂದಿನ ದರ ಕೊಡ್ತೀವಿ, ಅದನ್ನಾರ ಕೊಡು ಅಂತ ಹೇಳ್ಬೇಕಿಲ್ಲ.
ಯಪ್ಪ, ನಾ ಎಷ್ಟ್ ಹೇಳಿದ್ನ ಯಪ್ಪ ಅವನಿಗೆ, ಹಿಂದಿಂದು ನಮ್ಮ ಅಪ್ಪ ಕೊಡ್ತಾನ್ರಿ ಅಂತ ಹೇಳಿ. ಆದ್ರ ಅವ ಹಿಂದಿಂದಕ್ಕ ಬೆಂಕಿ ಹಚ್ರಿ ಮುಂದಿಂದರ ಕೊಡ್ರಿ ಅನ್ನತಾನ.
ಏನ
ಬಾಕಿ ನೋ ಯಪ್ಪ.
ಮಗನು ಬಡ್ಕೊಂತೀನಿ ನಾ ಹೇಳ್ತೀನಿ, ಹಂಗ ಹೋಗ್ಬೇಡ ಹಂಗ ಹೋಗ್ಬೇಡ. ಮೊದಲ ಆ ಮಂಗ್ಯನ ಮಗ ಇದ್ದಂಗ ಅದಾನವ, ಯಾವ ಏನ ಅಂಗಡಿ ವ್ಯಾಪಾರ ಮಾಡವ ನಾವ, ಗುದುಗುಲ್ಯ ಇದ್ದಂಗ ಗುದುಗುಲ್ಯ. ನಿನ್ನವನು ಮತ್ತೇನು ಹಂಗ ಮಾಡ್ತಿದಿ? ಚಂದಾಗಿ ಹೋಗಿ ಚಂದಾಗಿ ಮಾಲ್ ತರದು ಗೊತ್ತಿಲ್ಲ, ಅವನು ಮುಂದೆ ಹೋಗಿ ಒಂದ್ ನಮೂನಿ ನಿಂತು ಬಿಡ್ತಿದಿ. ಆ ನನ್ನ ಮಗ ಹಲ್ಲು ಕಿಸ್ಕೊಂತ ಏನಿ ಮೋಹ ಏನು ದಾಹ ಹಂಗ ಮಾಡಕತ್ತಿರ್ಬೇಕು ಹೌದಲ್ಲ? ಬಡ್ಕೊಂಡ್ ನಾನು ಅಂಗಡಿಗೆ ಹೋಗ್ಬೇಕಾದ್ರೂ ಚೀಲ ತಗೊಂಡು ನಯ ವಿನಯದಿಂದ ಹೋಗಿ ಮಾಲು ತಗೊಂಡು ಬರ್ಬಿಟ್ಟು ಅವನ ಜೋಡಿ ಕಿಸ್ಕೊಂತ ಹಲ್ಲು ನಿಂದ್ರು ಬೇಡ ಅಂದ್ರೆ ಬಡ್ಕೊಂತೀನಿ. ಆ ನನ್ನ ಮಗ ಹೋಗು, ನೀ ಹೋಗು, ನಾನ ತರ್ತೀನಿ. ಅವ ನನ್ ನೋಡಿ ಏನು ಕಿಸಿತಾನ ಹಲ್ಲು ನೋಡ್ತೀನಿ. ಹೌದು, ನನಗೆ ಡೌಟ್ ಬರಾಕತ್ತದ. ಅವ ಹಿಂದಿಂದರ ಕೇಳಿ ಬಾಕಿ, ಮುಂದಿಂದರ ಕೇಳಿ ಬಾಕಿ, ನೀ ಯಾಕೆ ನಮ್ಮನಿ ಸೀರಿ ಶರ್ಗ್ ಹಿಂಗ್ ಮಾಡ್ಕೊಂತ ಬರಾಕತ್ತೀರಿ? ಇದ್ರಾಗ ನಿಂದ ಏನೋ ಡಂಬರಾಟ ಇರ್ಬೇಕು. ನಡಿ ನಡಿ ಮನಿಗೆ ನಡಿ, ಎಲ್ಲ ತರ್ತೀನಿ ನಡಿ.
ಹಾ, ನಾನು ಬರ್ತೀನಿ.
ಮತ್ತೇನ್ ಬರ್ತಿದಿ, ನಡಿ ನಡಿ. ನಿನ್ನ ಅವನ ಅಂಗಡಿ ಕಳಿಸಿದ್ರ ಅಲ್ಲಿ ಒಂದು ಗದ್ದಲನ ಮಾಡಿ ಬರ್ತಾಳ. ಅವನವನ ಅವಂದು ಹೇಳ್ತೀನಿ, ಮಗ ಏನ್ ಚಂದ ಹೇಳಿ ಕಳ್ಸ ನೋಡಿ, ಹಿಂದಿನ ಬಾಕಿ ಮುಂದಿನ ಬಾಕಿ ಅದನ್ನು ಚಂದಾಗ್ಯಾರ ಹೇಳ್ಬೇಕಿಲ್ಲ ಮಗ. ಹಿಂದಿಂದು ಮುಂದಿಂದು ಹಿಂದಿಂದು ಮುಂದಿಂದು ಅಂತ ಗಂಟು ಬಿದ್ದ. ಬಾ ಮಗನ ಬರ್ತೀನಿ ಬಾ. ಎಲ್ಲದನವ? ಏ ಏನ ಏನ ನನ್ನ ಮಗಳು ಬಂದು ಏನೇನು ಅಂದಿದಿ?
ಅಲ್ರಿ
ಹಿಂದಿಂದು ಮುಂದಿಂದು ಹಿಂದಿಂದು ಮುಂದಿಂದು ಏಟರ ಐತಲೆ ನಿಂದು? ಆ ತೆಗಿ ಬಾಕ್ಲ ತೆಗಿ.
ಅಲ್ರಿ ಇಟ್ಟ
ಈಗ ಹಿಂದಿಂದ ಏನ್ ಅಂದಿಯಲ್ಲ, ನಿಂದು ಏಟರ ಐತಿ ಹಿಂದಿಂದು ನೋಡ್ತೀನಿ ತೆಗಿ.
ಅಲ್ಲ, ನೀವ್ ಎಷ್ಟ್ ತಪ್ಪು ತಿಳ್ಕೊಂಡಿರಿ?
ಆ
ಅಲ್ಲ, ನಿಮ್ ಮಗಳು ಒಂದಕ್ಕೆ ಎರಡು ಹೇಳಿರ್ಬೇಕು. ನಾ ಅದಕ್ ನಾ ಏನ್ ಮಾಡ್ಲಿ? ನಾ ಏನ್ ಕೇಳಿನಿ?
ಏನು ಮಾಡ್ಲಿ ಏನ್ ಹೇಳ?
ಹಿಂದಿನ ಬಾಕಿನೂ ಹಂಗೆ ಆದ್ರಿ ಅದನ್ನು ಕೊಟ್ಟಿಲ್ಲ, ಮುಂದಿನ ಬಾಕಿನೂ ಹಂಗೆ ಅದ ಅದನ್ನು ಕೊಟ್ಟಿಲ್ಲ ಅಂತ ಹೇಳಿನಿ.
ಹಾ ಮತ್ತೆ
ಮತ್ತ ನಾ ಹಿಂದಿಂದರೆ ಕೊಡ್ರಿ ಇಲ್ಲ ಮುಂದಿಂದರೆ ಕೊಡ್ರಿ ಅಂತ ಹೇಳಿನಿ.
ನಾನ್ ಹಿಂದಿಂದ ಸಾಫ್ ಮಾಡಾಕ್ ಬಂದಿನ, ತೆಗಿ ಬಾಗ್ಲ ತೆಗಿ.
ಅಲ್ಲ
ಅದು ಏಟರ ಐತಿ ನಿಂದು ಹಿಂದಿಂದು?
ಅಲ್ಲ, ಅಟ್ಯಾಕ್ ಸಿಟಿಗೆ ಇರ್ತೀರಿ, ಕೊಡ್ರಿ. ಇಲ್ಲ ನಿಮ್ಗೆ ಯಾರು ಬೇಡ ಅಂದಾರ 2 ದಿನ ಲೇಟ್ ಆಗಲ್ಲ ಕೊಡ್ರಿ.
ಏ ಲೇಟ್ ಗೇಟು ಬ್ಯಾಡ, ಯಾವಾಗ ನನ್ನ ಮಗಳಿಗೆ ಹಿಂಗ ಅಂದಿ ಅಂದ್ರ ನನಗೂ ಒಂದ್ ನಮೂನಿ ಸಿಟ್ಟು ಬಂದದ ಈಗ.
ನೋಡ್ರಿ, ನಿಮ್ ಮಗಳಿಗೆ ಹಿಂದಿಂದ ಬೇಡಿಲ್ಲ, ಹಿಂದಿಂದ ನಿಮ್ಮ ಅಪ್ಪ ಕೊಟ್ರ ಕೊಡಲ್ಲ ಯಾಕ್ರಿ, ಮುಂದಿಂದ ನೀವು ಕೊಡ್ರಿ ಅಂತ ನಿಮ್ ಮಗಳಿಗೆ ಹೇಳಿನ.
ಹಾ ಅಂದ್ರೆ ಅಕ್ಕಿ ಕೊಡಕ್ಯಾನ? ಏ ಯಾವಾಗ್ಲೂ ಕೊಡವ, ಹಿಂದಿಂದು ನಾನಾ ಕೊಡವ, ಮುಂದಿಂದು ನಾನಾ ಕೊಡವ. ನನ್ನ ಮಗಳು ಯಾಕೆ ಕೊಡ್ತಾಳ?
ಈಗ ನೀವು ಹಿಂದಿಂದ ಕೊಡೋರು ಮುಂದಿಂದ ಕೊಡೋರು, ನಮಗ್ ಹಿಂದಿನ ಬಾಕಿ ಕೊಡ್ಬರ್ರಿ.
ಎರಡೂ ಕೊಡ್ತೀನಿ ನಾ ಬೇಕಂದ್ರ. ಹ್ಞೂ ಆಯ್ತು, ಬಾಗ್ಲ ತೆಗಿ, ನಿಂದು ಏಟ್ ಐತಿ ಹಿಂದಿಂದು ನೋಡ್ತೀನಿ ತೆಗಿ.
ಹಾ, ಏನ್ ಒಳಗ್ ಬಂದ್ ಕೊಡ್ತೀರಿ ಏನ್? ಇಲ್ಲೇ ಬರ್ರಿ, ಇಲ್ಲಿ ಇಲ್ಲಿ
ಏ ನಾ ನಂದ್ ಏನಿದ್ರು ಒಳಗ ಅದು ನೋಡ್ಬೇಕು ನಾ ಕಣ್ಣಿಲೆ.
ಇಲ್ಲಿ ಕ್ಲಿಯರ್ ಮಾಡ್ರಿ.
ಅಕ್ಷರ ಅಕ್ಷರ ನೋಡ್ಬೇಕು ನಿಂದು.
ಅಕ್ಷರ ಎಲ್ಲಕ್ಕೆ ನಿಮ್ಗೆ ನೋಟ್ಬುಕ್ ಕೊಡ್ತೀನಿ ನಾನು.
ಹಾ.
ತಗೋರಿ. ಇಲ್ಲೇ ನಮಗ ಇಲ್ಲಿ ಎಲ್ಲ ಹಚ್ಚಿಟ್ಟಿವ್ ನಾವ್ ಇಲ್ಲಿ. ಈ ಎದಕ್ಕೆ ನೋಟ್ಬುಕ್ ಎದಕ್ ಮಾಡ್ಯಾವ್ರಿ ಇದನ್ನ?
ಹಾ ಹಾ.
ಹಾ ರೀ.
ಜರ ಅನು ಆಗುದಿಲ್ಲ ನನ್ಗ.
ಏನನು ಆಗುದಿಲ್ರಿ.
ಇಲ್ಲಿ ಅನು ಆಗುದಿಲ್ಲ, ಒಳಗ ಬರ್ತೀನ.
ಅಲ್ಲ, ಅನು ಹಾಲಿಕ್ಕಂದ್ರ ಪೆನ್ ನೋಟ್ಬುಕ್ ಮನಿಗ್ ಹೋಗಿ ಲೆಕ್ಕ ಮಾಡ್ಕೊಂಡ್ ಬಂದ್ ಕೊಡ್ರಿ.
ಯಾರು ಇಲ್ಲೇ ನೋಡವನ.
ಇಲ್ಲೇ ನೋಡಂಗಿಲ್ಲ ಅಂದ್ರೆ ಹೆಂಗ್ರಿ?
ಹೌದು.
ಅಲ್ಲ, ನಾವ್ ಏನ್ರಿ ಹೇಳಿರ್ತೀವಿ, ಏನ್ರಿ ತಿಳ್ಕೊಂಡ್ ಬಂದ್ ನಮ್ ಕೂಡ ಜಗಳ ತೆಗೆದ್ರ ನಾವೇನ್ ಮಾಡೋನು?
ಅಳತಿ ಗೊತ್ತಾಗ್ಬೇಕಲ್ಲ, ಎಲ್ಲಿ ಹಚ್ಚಿದಿ, ಹೆಂಗ್ ಹೆಂಗ್ ಹಚ್ಚಿದಿ, ಏನೇನ್ ಐತೆ ಅಂತ ಹೇಳಿ.
ಅದಕ್ಕೆ ನಾವು ಬಡ್ಕೋತೇವ್ರಿ. ನಾವ್ ತಿಂಗಳಾನ್ಗಟ್ಲೆ ಉದ್ರಿ ಮಾಡ್ಬೇಡ್ರಿ, ನಿಮ್ಗೆ ಲೆಕ್ಕ ಹತ್ತುದಿಲ್ಲ ಅಂತ ಹೇಳ್ತೀವಿ ನಾವು.
ಪುಗ್ಸಟ್ಟೆ ಕೊಟ್ಟಂಗ ಮಾಡಬೇಡ, ತೆಗಿ. ಬರ್ತೀನಿ, ಬಾಕ್ಲ ತೆಗಿ. ನಿಂದಿಂದ ಏಟ್ ಐತಿ ಹಿಂದಿಂದು?
ಅಲ್ರಿ, ಒಳಗ್ ಬಂದ್ ನೋಡುದೇನೈತಿ, ಇಲ್ಲೇ ಇಲ್ಲೇ ಕೊಡ್ರಲ್ಲ.
ಇಲ್ಲ, ಬರ್ತೀನಿ ಈಗ, ಬರ್ತೀನಿ, ನೋಡ್ತೀನಿ ಈಗ. ಎಲ್ಲೈತೆ?
ತೋರಿ.
ಹಾ, ತೆಗಿ.
ತೋರಿ.
ಇದಾನ ಹಿಂದಿಂದು.
ನೋಡ್ರಿ, ಅದ್ರಾಗ ಹಿಂದಿಂದು ಐತಿ ಮುಂದಿಂದು ಐತಿ ನೋಡ್ರಿ.
ಹಾ, ಉಲ್ಟಾ ಇಡ್ತೀಯಲ್ಲ, ಅದು ಗೊತ್ತಾಗಲ್ಲ ಅನ್ ಸೀದಾ ಇಡುದು ಉಲ್ಟಾ ಇಡುದು.
ಅಲ್ಲ, ಸೀದಾ ಇಟ್ಕೊಂಡ್ ನೋಡ್ರಿ ನೀವು.
ಹಾ.
ನಾ ಗಡಬಡ್ನ್ಯಾಗ ಉಲ್ಟಾ ಇಟ್ಟಿನಿ. ಎಟ್ಟೈತ್ರಿ ಹಿಂದಿಂದ?
ಏನ್ ಬಾಳ ಐತೆ ನಿನ್ನ ಕೊಡಿ? ಓಟು ಕೊಡಿದ್ರು 6032 ರೂಪಾಯಿ ಐತೆ.
ಮತ್ತೇನ್ ಹಗರ ಐತಿ ಏನ್? 6600 ರೂಪಾಯಿ ಅಂದ್ರೆ ಏನು?
32.
32 ಅಂದ್ರೆ ಏನ್ರಿ? ಏನ್ ನಿಮ್ಗೆ ಏನ್ 6032 ಅಂದ್ರೆ ಏನ್ ಲೆಕ್ಕ ಐತಿಲ್ಲ ಅದಕ್ಕ?
ನಾ ಮನಸ್ಸು ಮಾಡಿದ್ರೆ ಏನು ಕೊಡಿ, 15 ದಿನದಾಗ ಮುಟ್ಟಿಸ್ತೀನ.
ನನಗ್ ಗೊತ್ತಿಲ್ರಿ, ಆ ಹಿಂದಿಂದಕ್ ಬೆಂಕಿ ಹತ್ತೋ ಲೆಕ್ಕ.
ಹಾ.
ನಿಮ್ ಮಗಳಿಗೆ ಹೇಳ್ರಿ.
ಮತ್ತ ಮಗಳು ಸುದ್ದಿಗೆ ಹೋಗ್ತೀಯಲ್ಲ, ಇವ ಅವಲ್ಲ ಇವ.
ಸಂತಿ ಆಕಿನೇ ಒಯ್ತಾಳಿಲ್ಲ?
ಸಂತಿ ಆಕಿ ನಾ ಕಳ್ಸಿಂದನ ಬರ್ಬೇಕಿಲ್ಲ ಆಕಿ.
ಆಕಿನೇ ಒಯ್ತಾಳಿಲ್ಲ?
ಆಕಿನೇ ಒಯ್ತಾಳ.
ಆಕಿಗೆ ಬಂದ್ ಮುಂದಿನ ಕೊಟ್ಟ ಸಂತಿ ಒಯ್ಯತ್ ಹೇಳ್ರಿ.
ನೋಡು, ಜವಾಬ್ದಾರಿ ಆಕಿ ಅಲ್ಲ, ರೊಕ್ಕಕ್ಕೆ ಜವಾಬ್ದಾರಿ ನಾನು.
ನಡ್ರಿ, ಅಂಗಡ್ಯಾಗ ಹೊರಗ್ ನಡ್ರಿ ನೀವು.
ಯಾಕ?
ಅಂಗಡ್ಯಾಗ ಬಂದ್ ಅಲ್ಲಿ ಮಾಡ್ಬೇಡ್ರಿ. ನಿಮ್ಮನ್ನ ನೋಡಿ ಎಲ್ಲಾರು ಇಲ್ಲಿ ಒಳಗ್ ಬರ್ತಾರ. ನಡ್ರಿ.
ಹಾ.
ನಡ್ರಿ, ಹೊರಗ್ ನಡ್ರಿ ನೀವು ಮೊದಲು.
ಪುರುಷತಿ ಕೊಟ್ಟಂಗ ಮಾಡ್ತಾನ.
ಹಾ, ಉದ್ರಿನೂ ಕೊಡ್ಬೇಕು. ಮತ್ತ ಇಲ್ಲಿ ಹಿಂದಿಂದ ಎಟ್ಟೈತಿ, ಮುಂದಿಂದ ಎಟ್ಟೈತಿ.
ಅವನವನ ಆಟ ಹಚ್ಚಾರ ಆಟ. ಏ, ಇವತ್ತ ಹೇಳ್ತೀನಿ ನನಗ, ಇನ್ ಮ್ಯಾಲೆ ಏನಾರ ನನ್ನ ಮಗಳು ಬಂದಾಗ ಹಿಂದಿಂದು ಮುಂದಿಂದು ಬಾಕಿ ಕೇಳಿದೆ ಅಂದ್ರ ನೀ ಮತ್ತೆ ಬಾಳ ಅಂಗಡಿನ ಕೀಲಿ ಹಾಕಿಸ್ತೀನ.
ಏ ಹೋರಿ, ಬಾಳ ಮಂದಿಗೆ ನೋಡಿನ ಹೋರ್ನ.
ಅಲ್ಲ, ಎಲ್ಲಾರ್ನು ನೋಡಿರ್ಬೋದು, ನಾನು ನೋಡೋದು ಬಾಳ ಕಠಿಣ.
ಹೋರಿ ಹೋರಿ. ನೀವೊಬ್ರ ಅಂಗಡಿಗೆ ಬರ್ಲಿಕ್ಕ ನಾನು ಅಂಗಡಿ ನಡೆಯಂಗಿಲ್ಲ ಹೋರಿ.
ಚಲೋ ಮೂಲ್ಯಾಗ ಇಡ್ಸಿವಪ್ಪ ಅಂಗಡಿ ನಾವು.
ಹೋರಿ ಹೋರಿ.
ಹೋಗ್ತೀನಿ ಹೇಳು. ಆ ಬೇರೆ 6,000 ಬಾಕಿಗೆ ಯಾಕಡ್ಯಾರ ಮಾತಾಡ್ತಾನ ಯಾಕಡ್ಯಾರ. ಹಾ, ಮತ್ತೆ ಒಂಟೆ ಹಣಿಕೆ ಹಾಕಕ ಅವನ ಅಂಗಡಿಗೆ ಎದಕ್ ಹೊಂಟಿ ಮತ್ತೆ ಯಾಕ?
ಅವನ ಅಂಗಡಿಗೆ ಹೊಂಟಿಲ್ಲ ನಾ.
ಹಾ.
ನಾ ಬಿಜಾಪುರಕ್ ಹೋಗಿ ಸಂತಿ ಮಾಡ್ಕೊಂಡ್ ಬರ್ತೀನಿ, ಅವನ ಅಂಗಡಿಗೆ ಹೋಗಂಗಿಲ್ಲ ನಾ.
ಯವ್ವ, ಬಿಜಾಪುರಕ್ಕೆ ಯಾಕೆ ಹೋಗ್ತೀಯ? ನಾ ಎಲ್ಲ ಹೇಳ್ತೀನಿ ಆ ಮಗ್ಗ, ನಾನ ಬರ್ತೀನಿ ನಿಮ್ ಮ್ಯಾಲೆ ನನಗ ಕೊಡು ಸಂತಿ ಅಂತ ಹೇಳ್ತೀನಿ. ಸುಮ್ಮನೆ ಆಡ್ ದೂರ ಹೋಗಿ ಯಾಕೆ ದಣ್ಕೊಂತಿದಿ?
ಬೇಡ ಬೇಡ, ಬಿಜಾಪುರಕ್ಕ ಹೋಗ್ತೀನಿ ನಾನ.
ಯವ್ವ, ಯಾಕೋ ಇತ್ತಿತ್ತಲಾಗಿ ಒಂದ್ ನಮೂನಿ ಆಗಾಕತ್ತಿಯಲ್ಲ. ಮೊದಲ ಸೀರೆ ಉಟ್ಕೊಂಡಕ್ಕೆ ಎದ್ದು ಅರ್ವಿ ಚೇಂಜ್ ಮಾಡ್ಕೊಂಡು ಹೊಂಟಿ ಅಂದ್ರ ನಿನ್ ನಾವು ನಿಂದ ಏನ ಒಳಗಿಂದ ಒಳಗ ಚೈನಿ ನಡ್ದದ ಚೈನಿ.
ಎಲ್ಲಿ ಚೈನಿ ತಂದೆ ಅಯ್ಯಪ್ಪ, ಮಳಿ ಬರುವಂಗಾಗಿಲ್ಲ ಹೊರಗ, ಎಲ್ಲ ಸೀರೆ ಉಟ್ಕೊಂಡು ಅಲ್ಲಿ ಅದಕ್ಕ ಡ್ರೆಸ್ ಹಾಕೊಂಡ್ ಹೇಳ.
ಹಾ ಹೇಳ್ತೇನೆ, ಸೀದಾ ಹೋಗಿ ಸೀದಾ ಮಾಲೆಲ್ಲ ತಗೊಂಡ್ ಬರ್ಬೇಕು. ಅದು ಕಾಯಂ ಚಟನ ಬಿದ್ದದ ನಿನಗ?
ಏನು
ಅದು ನೀನ್ ಹಿಂಗ ಹಿಂಡುದು?
ಸುಮ್ ಹಂಗ ರೂಢಿ ಐತ್ ನನಗ, ಅದ ಏನ್ ಮಾಡೋದು?
ಅವಾಗನು ಸೀರೆ ಸರಿಗೆ ಹಿಂಡಾಕತ್ತಿದ್ದಿ, ಈಗನು ಚೀಲ ಹಿಂಡಾಕತ್ತಿದ್ದಿ, ಕೈಗೆ ಸಿಕ್ಕು ಎಲ್ಲ ಹಿಂಡ್ಕೊಂತ ಹೋದ್ರ ಮುಂದೆ ಹೆಂಗ್ ನಿನ್ ಗತಿ?
ಆ
ಏನ್ ಹೇಳ್ತೀನ ಇನ್ ಮ್ಯಾಲೆ ಹಂಗೆಲ್ಲ ಮುದ್ದಿ ಮಾಡ್ಬೇಡ. ಹೋಗು, ಹೋಗಿ ಜಲ್ದಿ ಬಾ.
ಹ್ಮ್ ಹ್ಮ್
10 ಅನ್ಸುದ್ರಾಗನ ಹೋಗ್ಬೇಕು, 50 ಅನ್ನೋದ್ರಾಗ ಬರ್ಬೇಕು.
ಏನ್ ಇಲ್ಲೇ ಆಯ್ತಾ ಎಡಿ ಬಿದ್ರೆ ಬಿಜಾಪುರ್ ನಿನಗ?
ಹೌದಲ್ಲ?
ಹಾ ಮತ್ತ ಹೆಂಗಾತ ನೋಡು.
ಹೋಗೋಗು. ಸಾಕಾಗ್ಯದ ನಿನ್ನ ಸಂಬಂಧ. ಎಲ್ಲಿ ಆ ನನ್ನ ಮಗನ ಹತ್ರ ಹೊಂಟಾಳೇನಂತೇನ.
ಓಯ್, ಎಲ್ಲಿ ಹೊಂಟಿ? ತೆಗಿ ತೆಗಿ ನಿಂದು ಬಾಕಿ.
ಹಾ ಏನ್? ಅಯ್ಯ ಚಂದ್ರಾಮ, ಬಾಕಿ ತೆಗಿ ಅಂತ ನನ್ ಕಡೆ ಕೇಳತ್ತಲ್ಲ, ನನ್ನ ಹತ್ರ ಇರ್ತತನ ಬಾಕಿ?
ಹಾ, ಮತ್ ಯಾರು ಕೊಡ್ತಾರ?
ಅಲ್ಲೇ ಹೋ, ನಮ್ಮಪ್ಪ ಒಳಗದಾನ, ಹಿಂದಿನ ಕೊಡ್ತಾನ ಮುಂದಿನ ಕೊಡ್ತಾನ, ಕೊಟ್ಟ ಇಸ್ಕೊಂಬ ಹೋಗ.
ಮತ್ ಕೊಡ್ತೀನಿ ಅಂತ ಹೇಳ್ತಿದ್ದಲ್ಲ, ಹಿಂದಿನ ಅವ ಕೊಡ್ತಾನ ಮುಂದಿನ ನಾ ಕೊಡ್ತೀನಿ ಅಂತ ಹೇಳ್ತಿದ್ದಿ.
ಯಾವ್ದು ಕೊಡೋದು ಬೇಡ, ನಿನ್ ಅಂಗಡಿ ಸವಾಸನ ಬೇಡ, ನಾ ಬಿಜಾಪುರಕ್ ಹೊಂಟೀನಿ ಸಂತಿ ತರಕ, ಹೋಗ ಅಲ್ಲೇ ಇಸ್ಕೋ.
ಚೀಲ ತರ್ತೀನಿ ಅಂತ ಹೇಳಿ ಮನಿಗೆ ನಿಮ್ಮ ಅಪ್ಪಗೆ ಒಂದಕ್ಕೆ ಎರಡು ಹೇಳಿ ಅಲ್ಲಿ ಜಗಳ ಹಚ್ಚಿ
ನಾ ಯಾಕೆ ಜಗಳ ಹಚ್ಲಿ, ಹೋಗ್ ಕೇಳೋಗ್.
ಈ ಬ್ಯಾರೆ ಅಂಗಡಿಗೆ ಹೊಂಟೇನೀಗ?
ಹೊಕ್ಕಿನ ನಿನ್ ಅಂಗಡ್ಯಾಗ ಏನು ಬ್ಯಾಡ ನನಗ.
ಏ ಸಾವ್ಕಾರ, ಬಾ ಹೊರಗ್ ಬಾ, ಹೊರಗ್ ಬಾ ಇಲ್ಲಿ.
ಏ ಅವಲೇವ, ಏ ಕಾಯಿಲೆ ಇಲ್ಲ ಕೈ ಮುಂದಲ್ ಮನಿಗೆ ಹೋಗು.
ಅಲ್ಲೇ ಒಳಗ್ ಕೂತಿ ಯಾವ ಕಾಲೇಲ್ ಕೈ ಅಂದ್ರ ಕೇಳ್ತಾರನ, ಬಾ ಇಲ್ಲಿ ಎದ್ದು ಬಾ.
ಏ ಇವನೈತಿ ಪಂಚಮಿ ಹಬ್ಬದಾಗಾರ ಬಂದ್ರ ಉಂಡಿ ಸಿಕ್ಕಾವು. ಏನು ಒಲೆ ಈಗ ಒಳೆ ಬಂದಿಯಲ್ಲ. ಅವನು ಏನು ಕಿರಾಣಿ ಅಂಗಡಿ?
ಕಿರಾಣಿ ಅಂಗಡಿ ಬಾ ಇಲ್ಲಿ.
ಹಾ
ಏನ ನಾಟಕ ನಡೆಸಿರೇನ?
ಯಾಕೋ
ಅಲ್ಲ, ತಿಂಗಳಾನ್ಗಟ್ಲೆ ಬಾಕಿ ಮಾಡ್ತೀರಿ. ಈಗ ನಿಮ್ ಮಗಳಿಗೆ ಒಂದ್ ಚೀಲ ಕೊಟ್ಟು ಬ್ಯಾರೆದವ್ರ ಅಂಗಡಿ ಕಳಿಸಿ ಇಲ್ಲಿ ನಮ್ಮಲ್ಲಿ ಉದ್ರಿ ಇಟ್ಟು
ನೀ ಏನೇನ ಅಂತೀಯ ಅಂತ ಆಕಿಗೆ.
ಅದು ಕ್ಲಿಯರ್ ಮಾಡಿಬಿಡ್ರಿ. ನಮ್ಮದು
ನಾ ಮಾಡ್ತೀನಿ ನಡಿ, ಅಂಗಡಿಗೆ ಬರ್ತೀನಿ. ಏನ್ ದಾರಿ ದಾರಿಯಾಗ ಮಾಡ್ತಾರ ಕ್ಲಿಯರ್?
ದಾರಿಗೆ ಬಂದಿಲ್ಲ ನಾವು, ನಿಮ್ ಮನಿಗೆ ಬಂದೆವು.
ಮನ್ಯಾಗ ಐತೆ ನಡಿ, ಅಲ್ಲೇ ಅಂಗಡಿಗೆ ಬರ್ತೀನಿ, ಅಲ್ಲೇ ಮುಗಿಸ್ತೀನಿ.
ನಾ ಹೇಳತ್ತೀನಿ ನೋಡ್ರಿ.
ಏ ನೀ ಹೆಚ್ಚಿಗೆ ಮಾತಾಡ್ಬೇಡ, ನಿಂದು ಹಿಂದಿಂದು ಮುಗಿಸ್ತೀನಿ, ಮುಂದಿಂದು ಮುಗಿಸ್ತೀನಿ, ಸೀದಾ ಹೋಗು.
ಹಾ, ನಾ ಹೇಳತ್ತೀನಿ ನೋಡ್ರಿ, ನನಗೆ ಇವತ್ತು ಬಾಕಿ ಕ್ಲಿಯರ್ ಮಾಡ್ಲಿಲ್ಲ ಅಂದ್ರ ಅದಾಗ ನಿಮ್ ಮಗಳಿಗೆ ಬಿಡಂಗಿಲ್ಲ ನೋಡು. ಮತ್ ನಾ ಹೇಳ್ತೀನಿ ಈಗ.
ಹೋಗು, ಕ್ಲಿಯರ್ ಮಾಡಿಂದಾರ ನಿಂದೇನೈತೆ ನನಗ?
ಹಾ, ನೋಡ್ತೀನಿ ಬರ್ಲಿಕ್ಕಿ.
ಅಲ್ಲ ನೀನ ಐತಿ ಒಳೆ ಗಂಟು ಬಿದ್ದ, ನಾ ಒಳೆ ಅಂಗಡಿಗೆ ಗಂಟು ಬಿದ್ದೀನಪ್ಪ ಇವನ ಅಂಗಡಿಗೆ.